ಅಸ್ಸಲಾಮು ಅಲೈಕುಮ್. ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಮತ್ತು ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕೆ ಹೊರಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಅಂತಲ್ಲ, ನನ್ನ ವ್ಲಾಗಲ್ಲಿ ನಮ್ಮ ಮುಸ್ಲಿಮ್ಸ್ ಸ್ಟೈಲ್ ರೆಸಿಪೀಸ್ ಇರಬಹುದು ಅಥವಾ ನಮ್ಮ ಜೀವನ ಶೈಲಿ ತೋರಿಸ್ತೇನೆ. ದಿನ ದಿನ ರೆಸಿಪೀಸ್ ಅಲ್ಲ, ಆದರೆ ನನ್ನ ವ್ಲಾಗಲ್ಲಿ, ಸರಿನಾ? ಸೊ ಇವತ್ತು ನೋಡಿ ಎಷ್ಟು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ 10 o'clock vlog start ಮಾಡಿದ್ದೀನಿ. ಇವ್ರು ಅವಾಗಲೇ ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾರೆ. ತುಂಬ ಹತ್ರನೇ, ಅದಕ್ಕೆ ಒಂದು 5 ಮಿನಿಟ್ಸ್ 2-3 ಮಿನಿಟ್ಸಲ್ಲೆಲ್ಲ ಹೊರಟೋಗ್ತಾರೆ. ಇವಳು ಇವತ್ತು ಹೋಗ್ತಾ ಇದ್ದಾಳೆ ಸ್ಕೂಲ್ಗೆ ರೆಡಿ ಆಗಿ. ಅಮ್ಮ ತುಂಬ ದಿನ ಆಗೋಗಿದೆ, 2 ದಿನ ಹೋಗಿಲ್ಲ ಸ್ಕೂಲ್ಗೆ, ತುಂಬ ಹುಷಾರಿಲ್ಲ ಅಲ್ವಾ, ಬಾ ನನಗೆ ಕರ್ಕೊಂಡು ಹೋಗು, ಬಿಟ್ಟು ಬಾ ಅಮ್ಮ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಜೊತೆನಲ್ಲಿ. ಇವತ್ತು ಇವಳು ಜೊತೆ ಹೋಗಿ ಬಿಟ್ಟು ಬರ್ತೀನಿ ಸ್ಕೂಲ್ಗೆ. ಅಳ್ತಾ ಇದ್ದಾಳೆ ನೋಡಿ. ಆರಿ ಒಂದು ಚುಪ್ಪು ರೋನ್ ಹಾಕೋ, ಆರಿ ಒಂದು ಜೋಡ್ಮೆ ಓ ಡ್ರಾ ಮುಚ್ಚ ಮಾ, ಮುಚ್ಚು ಡ್ರಾ ಮುಚ್ಚು. ಸ್ಕೂಲಿಗೆ ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀನಿ. ರೆಡಿ ಆಗಿದ್ದಾರೆ ಇವರು. ಚಲೋಮ್ಮ. ಚಿಕ್ಕವಳು ಅಳ್ತಾ ಇದ್ದಾಳೆ. ನಾನು ಕೂತ್ಕೊಳ್ಳಲ್ಲ, ನೀನು ಬಂದು ಕೂತ್ಕೋ, ಹೊಡಿತಾರೆ ಮ್ಯಾಮ್ ಅಂತ. ಹೊಡಿಯಲ್ಲ ಅಂದ್ರೂ ಕೇಳಲ್ಲ. ಬಿಟ್ಟು ಬಂದೆ. ಬಂದ್ಬಿಟ್ಟು ಲಕ್ಷ್ಮಮ್ಮ ಬಂದಿದ್ದಾರೆ ಇವತ್ತು ಕೆಲಸಕ್ಕೆ. ಇವತ್ತು ನಮ್ಮ ಅಡುಗೆ ಮನೆ ದೇವರೇ ನೋಡೋಕ್ಕಾಗ್ತಿಲ್ಲ, ಎಲ್ಲ ಹಿಂಗಾಗಿದೆ, ಹೆಂಗಾಗಿದೆ ನೋಡಿ. ವಾರ ಎಲ್ಲ ಇವತ್ತು ಕ್ಲೀನ್ ಮಾಡಬೇಕು. ಬೇಗ ಬೇಗ ಕ್ಲೀನ್ ಮಾಡ್ತೀನಿ. ಇದು ಸ್ಕೂಲಿಂದ ಬಂದು ಸುಮ್ಮನೆ ಕೂತ್ಕೊಂಡಿದ್ದಾರತ್ತ. ಲಕ್ಷ್ಮಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಲಕ್ಷ್ಮಮ್ಮ ಕೆಲಸ ಮಾಡ್ತಾ ಇದ್ದಾರೆ. ನಾನಿನ್ನು ಅಡುಗೆ ಮಾಡ್ಬೇಕು, ಏನು ಅಡುಗೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಮಧ್ಯಾಹ್ನ ಮಕ್ಕಳಿಗೆ ಏನಾದರೂ ಊಟ ಅಡುಗೆ ಮಾಡಬೇಕು. ನಮ್ಮ ಯಜಮಾನ್ರು ಒಂದೊತ್ತಿದ್ದಾರೆ, ನಾನು ಒಂದೊತ್ತಿದ್ದೀನಿ. ಇವಾಗ ಸಾಯಂಕಾಲ ಏನಾದರೂ ಮಾಡಬೇಕು. ಏನು ಮಾಡಬೇಕು? ಇಫ್ತಾರ್ಗೆ ಏನಾದರೂ ರೆಡಿ ಮಾಡಬೇಕು. ಏನು ಅಡುಗೆ ಮಾಡ್ತೀನೋ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಗೊತ್ತೇ ಇದೆ ಅಲ್ವಾ. ಏನಾದರೂ ಮಾಡಲಿ, ಸ್ವಲ್ಪ ಸ್ಪೆಷಲ್ ಆದರೂ ಮಾಡಲಿ, ಮಾಮೂಲಿ ಆದರೂ ಮಾಡಲಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೆ. ಇವರಿಬ್ರಿಗೋಸ್ಕರ ಅನ್ನ ಚಟ್ನಿ ಅಥವಾ ಮೊಸರು ಅನ್ನ ಏನಾದರೂ ಮಾಡಿಬಿಡ್ತೀನಿ ಇವರಿಬ್ರಿಗೋಸ್ಕರ. ಊಟ ಮಾಡ್ಕೊಳ್ಳಿ ಇವರಿಬ್ರು. ಇವಾಗ ಇವತ್ತು ಶುಕ್ರವಾರ ಬೇರೆ, ನಮಾಜ್ ಓದ್ಕೊಂಡ್ಬಿಟ್ಟು ಕುರಾನ್ ಓದಿ ಬೇಗ ಬೇಗ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಇಫ್ತಾರ್ಗೆ ರೆಡಿ ಮಾಡೋದು. ನೋಡಿ ಎಲ್ಲ ಸುಟ್ಟೋಗಿದೆ ಅಂತೆ. ಹೋಗಿ ಅಡುಗೆ ಮನೆಯಲ್ಲಿ ಕಂದಿಖಾ ದಿಖಾ ಜಲ್ದಿ ದಿಖಾ. ನೋಡಿ ಇಲ್ಲಿ ಸುಟ್ಟೋಗಿದೆ ಅಂತ ಇಲ್ಲಿ.
ಹೋಗಿ ಚುಮ್ಟ ತಗ್ಲಿಸ್ಕೊಂಡಿದ್ದಾಳೆ, ಅದರಲ್ಲಿ ಅಳೋದು ಬೇರೆ. ಒಂದು ಛೋಡ್ ಅಂದ್ರೆ ಕಮ್ ಹೋದ ಛೋಡ್. ಬೆಳಗಿಂದ 2 ಸತಿ ಹಾಲು ಕುಡ್ದವಳು ಇನ್ನೂ ಹಾಲು ಕೇಳ್ತಾ ಇರೋದು. ಅವತ್ತ ಪೀಲ ಬಸ್ ಖಾನಕ್ ಹಾಕತ್ತೆ ಕಿವ ಮೆಹಂದಿ ಬೇರೆ ಹುಷಾರಿಲ್ಲ ಅಂದ್ರೂ ಕದಿಖಾ ಮೆಹಂದಿ ಇವಳು ನೋಡಿ ಇವಳು ಅದಕ್ಕೆ ಇವಳು ಹಚ್ಕೊಂಡಿರೋದು. ಹುಷಾರಿಲ್ಲ ಅಂದ್ರೂ ಮೆಹಂದಿ ಅಲ್ಲಿ ಹಾಕ್ಬೇಕಂತ ಇವಾಗ. ಈ ಮೆಣಸಿನ್ಕಾಯಿ ಇದೆಯಲ್ಲ, ನಾನು ಯಾವಾಗಲೂ ಸ್ಟೋರ್ ಮಾಡೋಕೆ ಅಂದರೆ ಇದು ಬಾಡಬಾರ್ದು ಸ್ವಲ್ಪನೂ ಅಂದರೆ ಈ ಥರ ಫಸ್ಟ್ ಇದಕ್ಕೆ ಟಿಶ್ಯೂ ಪೇಪರ್ ಕ್ಲೀನಾಗಿ ಹಾಕ್ಬಿಡ್ತೀನಿ. ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ನೀರು ಬಿಟ್ಟರೆ ಒಂಥರ ಕೊಳ್ತೋಗಲ್ಲ ಫ್ರಿಜ್ಜಲ್ಲಿ, ಮೆಣಸಿನ್ಕಾಯಿ ಫ್ರೆಶ್ ಆಗಿಯೇ ಇರುತ್ತೆ. ಹಾಕಿದ್ಮೇಲೆ ಇದ್ರದ್ದೆಲ್ಲ ಈ ಥರ ಇದನ್ನು ಕ್ಲೀನಾಗಿ ತೆಗೆದ್ಬಿಟ್ಟು ಇದರ ದಂಟನ್ನು ಫುಲ್ ಇದು ಸ್ಟೋರ್ ಮಾಡಿಬಿಟ್ರೆ ಈ ಥರ ಕೊಳಿಯಲ್ಲ 15 ದಿನ ಆದರೂ. ಅಂದರೆ ಇದಕ್ಕಿನ್ನ ಅಮೆಜಾನ್ನಲ್ಲಿ ಜಾಲರಿದು ಬರ್ತಂತೆ, ಬರೀ ಮೆಣಸಿನ್ಕಾಯಿ ಸ್ಟೋರ್ ಮಾಡೋದೇ ಬಾಕ್ಸ್ ಬರುತ್ತಂತೆ. ಆ ಮೆಣಸಿನ್ಕಾಯಿ ಸ್ಟೋರ್ ಮಾಡೋ ಬಾಕ್ಸ್ ಏನಿದೆ ಅದರಲ್ಲಿ 20 ಡೇಸ್ 15 ಡೇಸ್ ಆದರೂ ಕೊಳಿಯಲ್ವಂತೆ. ಇದರಲ್ಲಿ ಒಂದು 10 ದಿನ ಆರಾಮಾಗಿರುತ್ತೆ, ಏನಿಲ್ಲ ಕೊಳಿಯಲ್ಲ. ಆಮೇಲೆ ಅಡುಗೆ ಮಾಡುವಾಗ ನಾನು ವಾಶ್ ಮಾಡ್ಕೊಳ್ತೀನಿ. ಅನ್ನಕ್ಕೆ ಇಡ್ತಾ ಇದ್ದೀನಿ. ಅನ್ನ ಇಟ್ಟು ಸ್ವಲ್ಪ ಚಟ್ನಿ ಮಾಡಿಬಿಡ್ತೀನಿ ಮಕ್ಕಳಿಗೆ. ಕಡಲೆ ಬೀಜ ಚಟ್ನಿ ಹುರ್ಕೊಳ್ಳುವಾಗ ಜಾಸ್ತಿ ಹುರಿಬಾರ್ದು, ಅಂದರೆ ಈ ಥರ ಸ್ವಲ್ಪ ಹಸಿ ಹಸಿ ಇರಬೇಕು ನೋಡಿ. ಈ ಥರ ಇಷ್ಟು ಹುರಿದ್ರೆ ಸಾಕು, ಆವಾಗಲೇ ಚಟ್ನಿ ಚೆನ್ನಾಗಾಗೋದು. ಇದು ಜಾಸ್ತಿ ಹುರಿದ್ಬಿಟ್ಟು ಚಟ್ನಿ ಟೇಸ್ಟ್ ಹೊರಟೋಗುತ್ತೆ. ಜಾಸ್ತಿ ಏನಾದರೂ ಕಡಲೆ ಬೀಜ ಹುರಿದ್ಬಿಟ್ರೆ ಚಟ್ನಿ ಟೇಸ್ಟ್ ಅಷ್ಟಿರಲ್ಲ. ಈ ಥರ ಅರ್ಧಂಬರ್ಧ ಹುರಿದು ಚಟ್ನಿ ಮಾಡಿ ನೋಡಿ. ಸ್ವಲ್ಪ ಒಣಗಿರೋ ಕೊಬ್ಬರಿ ಅಂದರೆ ನೀರು ಬಸ್ದಿರುತ್ತಲ್ಲ ಅಂಥ ಕಾಯಿನ ಹಾಕಿ ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಅನ್ನ ಆವಾಗಲೇ ಕುಕ್ ಆಗ್ತಾ ಇದೆ. ಮಕ್ಳಿಗೆ ತುಂಬ ಹೊಟ್ಟೆ ಹಸ್ದಿದೆ. ಈಚೆ ಕಡೆ ಕಿರ್ಚಾಡ್ಕೊಳ್ತಾ ಇದ್ದಾರೆ, ಯಾಕೋ ಜಗಳ ನೋಡಿ, ಜಗಳ ಜಗಳ. ನನಗೂ ಆವಾಗಲೇ 2 o'clock ಆಗಿದೆ, ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ 2 o'clock. ಇವಾಗ ಬೇಗ ನಮಾಜ್ ಓದ್ಕೊತೀನಿ. ನಮಾಜ್ ಓದೋಕ್ಕೆ ಟೈಮ್ ಆಗ್ತಾದೆ. ನಮಾಜ್ ಓದಿ ಸ್ವಲ್ಪ ಕುರಾನ್ ಓದ್ಬಿಡ್ತೀನಿ. ನೋಡಿ ಎಷ್ಟು ಬಟ್ಟೆ ಇದೆ ಮಡ್ಚೋ, ಇನ್ನ ಒಗೆಯೋದಿದೆ, ಒಗೆಯೋವು ಜಾಸ್ತಿ ಇದ್ದಾವೆ. ಉಪವಾಸ ಇದ್ದು ಒಗೆಯೋಕ್ಕಾಗ್ಲಿಲ್ಲ, ಒಗೆಯೋ ಬಟ್ಟೆ ಜಾಸ್ತಿ. ಇದೆಲ್ಲ ಮಡ್ಚಿಟ್ಬಿಟ್ಟು ಇನ್ನ ಉಪವಾಸ ಬಿಡೋಕೆ ಅಡುಗೆ ಮಾಡಬೇಕು. ನೋಡಿ ಒಂದೇಟ್ ತಿಂದಿದ್ದಾಳೆ, ಅದಕ್ಕೆ ಮುಖ ಊದಿಸ್ಕೊಂಡು ಬಟ್ಟೆ ಮಡಿಸ್ತಾ ಇದ್ದಾಳೆ. ನಾನು ಸ್ವಲ್ಪ ಮಡ್ಚಿದ್ದೀನಿ, ಮುಖ ಊದಿಸ್ಕೊಂಡು ಮಾತಾಡಿಸ್ತಿಲ್ಲ.
ಅವಾಗಲೇ ಯಾಕೋ ಮುಖ ಊದಿಸ್ಕೊಂಡಿದ್ದಾಳೆ. ಒಂದು ಏಟ್ ಕೊಟ್ಟೆ ಅದಕ್ಕೆ. ಹೇಳಿದ ಮಾತು ಕೇಳಲ್ಲ, ಏನು ಮಾಡ್ಬೇಕು ಇವಳಿಗೆ? ಇಫ್ತಾರ್ಗೆ ಟೈಮ್ ಆಗ್ತಾ ಇದೆ ಒಂದೊಂದು ಬಿಚ್ಚಕ್ಕೆ, ಅದಕ್ಕೆ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಯಜಮಾನ್ರಿಲ್ಲ, ಎಲ್ಲೋ ಹೋಗಿದ್ದಾರೆ ಕೆಲ್ಸಕ್ಕೆ, ಅದಕ್ಕೆ ಬಂದಿಲ್ಲ ಇವತ್ತು. ನಂದೇ ಇದು ಡ್ಯೂಟಿ. ನೋಡಿ, ಕತೀರಾಗೋನ್ ಇದೆಲ್ಲ ನೆನ್ಸಿಟ್ಟಿರ್ತೀನಲ್ಲ, ಕತೀರಾಗೋನ್ ಜಾಸ್ತಿ ತಿನ್ನಲ್ಲ, ಇದೇ ಜಾಸ್ತಿ ತಿನ್ಬಿಡ್ತಾರೆ ನಮ್ಮ ಮನೆಯಲ್ಲಿ. ಇದೇ ಆಗೋಗಿದೆ ಇವತ್ತು, ಇದು ಕಮ್ಮಿ ಇವತ್ತು. ಇದು 2-3 ಸ್ಪೂನ್ ಇದು ತಿಂತಾರೆ, ಸ್ಮೂತ್ ಆಗಿರುತ್ತೆ ಈ ಥರ ಒಡೆದು ಹಾಕಿದ್ರೆ. ಇವತ್ತು ಇದೇ ಜಾಸ್ತಿ ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ತಣ್ಣೀರು, ಆಮೇಲೆ this one Rooh Afza 1-2 spoon ಹಾಕ್ತೀನಿ. ಇವತ್ತು ಪ್ಲೈನ್ ಪ್ಲೈನ್. ಇದಕ್ಕೆ ಹಾಲು ಕೂಡ ಮಿಕ್ಸ್ ಮಾಡಬಹುದು. ನಾನು ಏನು ಮಿಕ್ಸ್ ಮಾಡ್ತೀನಿ ಗೊತ್ತಾ? ಕಲ್ಲಂಗಡಿ ಹಣ್ಣು ಇದರ ಪೀಸಸ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ಶುಗರ್ 2 ಸ್ಪೂನ್ ಹಾಕ್ತೀನಿ ಅಷ್ಟೆ. ಉಪವಾಸ ಬಿಡೋ ಟೈಮ್. ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಬೇಡ್ಕೊಳ್ತಾ ಇದ್ದೀನಿ. ಇವತ್ತು ಖರ್ಜೂರ ಖಾಲಿ ಆಗೋಗಿದೆ, ಅದಕ್ಕೆ ಉಪ್ಪಲ್ಲಿ ಉಪವಾಸನ ಬಿಡ್ತಾ ಇದ್ದೀನಿ. ಉಪವಾಸ ಬಿಟ್ಟೆ, ಉಪವಾಸ ಬಿಟ್ಟಾಯಿತು. ಇನ್ನು ಅವಳು ತಿಂತಾನೆ ಇದ್ದಾಳೆ. ಉಪವಾಸ ಬಿಟ್ಟೆ. ಈಗ ನಮಾಜ್ ಓದ್ಕೊಳ್ಬೇಕು. ನಮಾಜ್ ಓದ್ಕೊಂಡ್ಬಿಟ್ಟು ಮಡಕೆ ಹುಳಿ ಕಾಳು ಸಾರು ಹುಳಿ ಮಾಡಿಬಿಡ್ತೀನಿ. ಬೇಗ ನಮಾಜ್ ಓದ್ಕೊಂಡು ಬಂದು ಅಡುಗೆ ಮಾಡ್ತೀನಿ. ಇವಾಗ ಸುಸ್ತಾಗೋಗಿತ್ತು, ತುಂಬಾ ಸುಸ್ತಾಗೋಗಿತ್ತು ಇವತ್ತು. ಯಾಕಂತ ಗೊತ್ತಿಲ್ಲ, ತಲೆನೇ ಒಂಥರ ಎದ್ರೆ ಕಣ್ಣೆಲ್ಲ ಒಂಥರ ಮಣ್ ಮಣ್ ಥರ ಆಗೋದು. ಅದಕ್ಕೆ ಕಾಳು ಸಾರು ಮಾಡ್ತಾಯಿದ್ದೀನಿ ನಾನು. ಮಡಕೆ ಹುಳಿ ಪಾವು ಮಡಕೆ ಹುಳಿ ಕಾಳಿಗೆ ಇದ್ರಲ್ಲಿ ಸ್ವಲ್ಪ ಒಗ್ಗರಣೆಗೂ ತಕ್ಕೊಳ್ತೀನಿ. ಈರುಳ್ಳಿ ನೋಡಿ, ಎಷ್ಟು ಈರುಳ್ಳಿ, ಒಂದಿಷ್ಟೇ ಶುಂಠಿ, ಬೆಳ್ಳುಳ್ಳಿ, ಕೊತ್ತಿಮೀರಿ, ಮತ್ತು ಕಾಯಿ ಸ್ವಲ್ಪ ಜಾಸ್ತಿ ಇಡ್ಸುತ್ತೆ ಇದಕ್ಕೆ. ಕಾಯಿ ಒಂದು ಚಿಕ್ಕ ಚಿಕ್ಕಿದ್ರೆ 5 ಟೊಮ್ಯಾಟೊ ಹಣ್ಣು, ಚಿಕ್ಕದಿದ್ರೆ, ದೊಡ್ಡದಿದ್ರೆ 3 ಸಾಕು, ತುಂಬ ದೊಡ್ಡದಿದ್ರೆ. ಸೊ ಇದನ್ನು ನಾನು ರುಬ್ಕೊಳ್ತೀನಿ ಬೇಗ. ಈ ಮಸಾಲೆಗೆ ನಾನು ನಮ್ಮದು ಚಿಕ್ಕ ಚಮಚ, ಚಿಕ್ಕ ಸಂಸಾರ ಚಿಕ್ಕ ಚಮಚ. ಸೊ ಸ್ಪೂನಲ್ಲಿ 1 ಸ್ಪೂನ್ ಫುಲ್ ಹಾಕಿ ಟೀ ಸ್ಪೂನ್ ಸಾಕು. ನಾನು ಈ ಚಿಕ್ಕ ಚಿಕ್ಕದಿದೆಯಲ್ಲ, ತುಂಬ ಚಿಕ್ಕದು ಅದಕ್ಕೆ. ಮತ್ತು 2 ಟೀ ಸ್ಪೂನ್, 1 ಟೀ ಸ್ಪೂನ್ ಧನಿಯಾ ಪೌಡರ್. ಇದು ಚಿಕ್ಕದಿದೆ, ಅದಕ್ಕೆ ನಾನು 2 ಹಾಕ್ತಾ ಇದ್ದೀನಿ, ಸರಿನಾ? ಒಂದು ಸ್ವಲ್ಪನೇ ಸ್ವಲ್ಪ ಚಕ್ಕೆ ಲವಂಗದ ಪೌಡರ್ ಮತ್ತು ಹಾಫ್ ಟೀ ಸ್ಪೂನ್ ಅರಿಶಿನ. ಎಷ್ಟಾಯಿತು? ಇದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ ಸಿಡಿತಾ ಇದ್ದಾರೆ, ಈರುಳ್ಳಿ, ಕರಿಬೇವು. ಇದೇನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ ಮಸಾಲೆ, ಇದಕ್ಕೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕಿ ಶುಂಠಿ, ಇದಕ್ಕೆ ಜಾಸ್ತಿ ಇಡ್ಸಲ್ಲ ಈ ಸಾರಿಗೆ, ಸ್ವಲ್ಪ ಶುಂಠಿ. ಇದಕ್ಕೆ ಮಡಿಕೆ ಹುರುಳಿಕಾಳು ಪಾವು ಏನು ತಗೊಂಡಿದ್ದೆ ಅದು ಪಾವು ಕಟ್ ಒಂದು ಆಲೂಗೆಡ್ಡೆ ಅಷ್ಟೇ. ಸೊ ಇದು ನಾನೇನು ಪೇಸ್ಟ್ ರುಬ್ಕೊಂಡಿದ್ದೆ, ಕಾಯಿ ಮತ್ತೆ ಟೊಮ್ಯಾಟೊ ಹಣ್ಣು ಪೇಸ್ಟ್, ಇದಕ್ಕೆ ನೀರನ್ನು ಆ್ಯಡ್ ಮಾಡೋಣ. ಇದು ಮಡಕೆ ಹುರುಳಿಕಾಳು ಬೇಯಬೇಕಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಅಷ್ಟೇ. ಅಷ್ಟೇ. 4 ವಿಜಲ್ ಬರಲಿ. ಇವಳಿಲ್ಲಿ ಮಲಗ್ತಾ ಇರೋದಂತೆ. ಅವಳ ಅಕ್ಕ ಹಾಸಿಗೆ ಹಾಸ್ತೀನಿ ಎದ್ದೋಳು ಅಂದ್ರೆ ಎದ್ದೊಳ್ತಾ ಇಲ್ಲ. ಇವಳ್ದು ಇಷ್ಟು ಇಷ್ಟು ತೀಟ್ಲೆ ಮಾಡ್ತಾಳೆ ಇವಳು. ಉಟ್ಟುಮಾ, ಇವಳು ನಿಂತಿದ್ದಾಳೆ ಹಾಸಿಗೆ ಹಾಸೋಕೆ. ಇವಳು ನಿದ್ದೆ. ಉಟ್ಟುಮಾ ಜಲ್ದಿ
ಹೋಗು.
ಉಠಿ ಉಟ್ಫಿರ ಜಲ್ದಿ ಉಟ್ಮಾ
<laughs>
ಮಾಡ್ತಾ ಇದ್ದಾಳೆ. ಇವತ್ತಿನ ವ್ಲಾಗಲ್ಲಿ ಏನು ರೆಸಿಪಿ ಅಂದರೆ ಇಂಪಾರ್ಟೆಂಟ್ ಏನು ರೆಸಿಪಿ ಮಾಡಿಲ್ಲ ಇವತ್ತು. ಏನು ಮಡಕೆ ಹುರುಳಿಕಾಳು ಸಾರು ಅದಷ್ಟೇ, ಇವತ್ತೇನು ಮಾಡೋಕ್ಕೋಗ್ಲಿಲ್ಲ. ದಿನ ದಿನ ಕಮೆಂಟ್ಸಲ್ಲಿ ಬರಿತಾ ಇರ್ತೀರಾ, ಬಿರಿಯಾನಿ ಪೌಡರ್ ಮಾಡೋದನ್ನು ತೋರಿಸಿ, ಮತ್ತು ಮಟನ್ ಬಿರಿಯಾನಿ ಮಾಡೋದನ್ನು ತೋರಿಸಿ, ಭೇಜಾ ಫ್ರೈ ಮಾಡೋದನ್ನು ತೋರಿಸಿ ಅಂತ. ಸೊ ಎಲ್ಲ ಒಂದೇ ಸತಿ ಅಂತೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ದಿನ ದಿನ ಮಾಡಬೇಕು. ಟೈಮ್ ಇದ್ದಾಗ ನಾನು ಬಿರಿಯಾನಿ ಪೌಡರ್ ಇಷ್ಟರಲ್ಲೇ ತೋರಿಸ್ತೀನಿ, ಬಿರಿಯಾನಿ ಪೌಡರ್ ಯಾವ ಥರ ನಾವು ಮಾಡ್ತೀವಿ ಅಂತ. ಮತ್ತು ಮಟನ್ ತೊಗೊಂಡು ಬಂದರೆ ಮಟನ್ ಬಿರಿಯಾನಿ, ಭೇಜಾ ಫ್ರೈ ಅದೆಲ್ಲ ತೋರಿಸ್ತೀನಿ ದಿನ ದಿನ. ಯಾವಾಗ ತರ್ತೀರಲ್ವ, ಒಂದು ವೀಕಲ್ಲಿ 2-3 ಟೈಮ್ಸ್ ಆ ಥರ. ಯಾವಾಗ ಮಟನ್ ತಗೊಂಡು ಬರ್ತೀವೋ ಅವಾಗ ಮಟನ್ ಮತ್ತು ಬೋಟಿ ಎಲ್ಲ ನಮ್ಮ ಮುಸ್ಲಿಮ್ಸ್ ಏನೇನು ನಾವು recipe, non veg recipe, veg recipe ಮತ್ತು ಸ್ವೀಟ್ ಏನೇನು ಮಾಡ್ತೀವೋ ಅದೆಲ್ಲ ನಾನು ಶೇರ್ ಮಾಡೋಕ್ಕೆ ಪ್ರಯತ್ನನ ಪಡ್ತೀನಿ. ಇವಳಿಗೆ ನಿದ್ದೆ ಬಂದಿಲ್ಲ ನೋಡ್ರಿ, ಹೆಂಗೆ ತಿರುಗ್ತಾ ಇದ್ದಾಳೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ನೋಡಲಿ ನಮ್ಮ ವ್ಲಾಗ್ ಚಾನಲ್, ನಮ್ಮ ವ್ಲಾಗ್ ಮುಸ್ಲಿಮ್ಸ್ ವ್ಲಾಗ್ನ. ಮತ್ತು ಒಳ್ಳೆಯ ಕಮೆಂಟ್ಸ್ ಬರ್ತಿದ್ರೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಸೊ ನಾಳೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಇನ್ನೊಂದು ಮಾತು, ನಂದು ಇನ್ನೊಂದು ಚಾನಲ್ ಇದೆ, ಅಲ್ಮಾಸ್ ಮೆಹಂದಿ ಚಾನಲ್ ಅಂತ, ಅಲ್ಮಾಸ್ ಆರ್ಟ್ ಮೆಹಂದಿ ಚಾನಲ್ ಅಂತ ಇದೆ. ಸೊ ಅದು ಹೋಗಿ ನೋಡಿ, ಅದನ್ನು ಕೂಡ ತುಂಬಾನೇ ಚೆನ್ನಾಗಿ ಮೆಹಂದಿಯನ್ನು ಹಾಕೋದನ್ನ ಕಲಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನಾಳೆ ವ್ಲಾಗಲ್ಲಿ.